ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Kaveri Srinath Kaveri Talks ವ್ಲಾಗ್ಸಿಗೆ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ಸೊ ಮೊನ್ನೆ ನಾವು ಲಾಸ್ಟ್ ವೀಕು ಮೈಸೂರಿಗೆ ಹೋಗಿದ್ವಿ. ಅಲ್ಲಿ ಗಣಪತಿ ಸಚ್ಚಿದಾನಂದ ಆಶ್ರಮಕ್ಕೆ ಹೋಗಿದ್ವಿ. ತುಂಬ ಒಂದು ಚೆನ್ನಾಗಿರುವಂಥ ಶುಕವನ ಇದೆ. ಯಾರೇ ಈ ಸರಿ ಮೈಸೂರಿಗೆ ಹೋದರೂ ಒಮ್ಮೆ ವಿಸಿಟ್ ಮಾಡಿ ಶುಕವನಕ್ಕೆ, ಅಷ್ಟೂ ಚೆನ್ನಾಗಿದೆ. ವೆರೈಟಿ ಆಫ್ ಬರ್ಡ್ಸ್ಗಳು ಅಂದರೆ, ವೆರೈಟಿ ಆಫ್ ಬರ್ಡ್ಸ್ ಅಂದರೆ ಪ್ಯಾರೆಟ್ಸ್ನಲ್ಲಿ ಎಷ್ಟೊಂದು ವೆರೈಟಿ ಇದ್ದಾವೆ, ನಿಮಗೆ ನೋಡ್ಲಿಕ್ಕೆ ಸಿಗತ್ತೆ. ಗಿಳಿಗಳಲ್ಲಿ ಎಷ್ಟು ಥರದ್ದು ಗಿಳಿಗಳಿದ್ದಾವೆ ಅಂಥೇಳಿ. ಆಮೇಲೆ ಅಲ್ಲಿರುವಂತಹ ಒಂದು ಪೇಂಟಿಂಗ್ಸ್ ಆಗಲಿ, ಮರಗಳಾಗಲಿ ನೋಡೋದಕ್ಕೆ ತುಂಬ ಖುಷಿಯಾಗತ್ತೆ. ಸೊ ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಅಲ್ಲಿ ಇನ್ನೂ ಒಳಗಡೆ ಹೋಗ್ತಾ ಅಲ್ಲಿ ಮೊಬೈಲ್ಸ್ ಎಲ್ಲ ಜಾಸ್ತಿ ಅಲೋ ಮಾಡೋದಿಲ್ಲ, ಅದಕ್ಕೋಸ್ಕರ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಒಂದು ಕಮೆಂಟ್ಸ್ ಹಾಕಿ. ಹೇಗಿತ್ತು ಶುಕವನ, ನೀವು ನೋಡ್ಕೊಂಡು ಬಂದಿದ್ದೀರಾ ಅಥವಾ ಮುಂಚೆ ನೀವು ನೋಡಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ. ನೋಡಿಲ್ಲ ಅಂದರೆ ಒಮ್ಮೆ ವಿಸಿಟ್ ಮಾಡಿ, ಹೇಗಿತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಇದೆಲ್ಲ ಬಂದುಬಿಟ್ಟು ನೋಡಿ ಎಷ್ಟು ಚೆನ್ನಾಗಿದೆ. ಆ ಪೇಂಟಿಂಗ್ಸ್ ಆಗಲಿ, ಆ ಒಂದು ಇದನ್ನಾಗಲಿ, ಒಂದೊಂದು ದೇವ್ರದ್ದು ಮ್ಯೂಸಿಕ್ಕಿಂದು ಒಂದು ಇದನ್ನು ಹಾಕಿದ್ದಾರೆ. ಎಷ್ಟು ಚೆನ್ನಾಗಿ ಮೂರ್ತಿಗಳನ್ನು ಇಟ್ಟಿದ್ದಾರೆ ನೋಡಿ. ನಾದಭವನ ಅಂತ ಹೇಳಿಬಿಟ್ಟು ಇದು ನೋಡಿ, ನಾದಭವನಕ್ಕೆ ತಕ್ಕಂತೆ ಅಷ್ಟು ಚೆನ್ನಾಗಿ ಪೇಂಟಿಂಗ್ ಮಾಡಿದ್ದಾರೆ. ಹಾಗೆ ಗುರುಗಳದ್ದು ಯೋಗ ಮಾಡುವಂಥ ಸ್ಥಳ ಇದು, ಎಷ್ಟು ಚೆನ್ನಾಗಿದೆ.
ಇಲ್ಲಿ ಏನಂತಂದರೆ ಹೋದರೆ ಆ ಒಂಥರ ಯಾವುದೋ ಒಂದು ಬೇರೆ ಒಂದು ಜಾಗದಲ್ಲಿ ಒಂದು ಪ್ರದೇಶದಲ್ಲಿದ್ದೀವಿ ಅನ್ನೋ ಒಂದು ಫೀಲ್ ಕೊಡುತ್ತೆ. ನೋಡಿ, ಇಲ್ಲೆಲ್ಲ ಅಂಗಡಿಗಳಿದೆ. ಯಾವುದಾದ್ರೂ ಗಿಡಗಳು ಈ ಥರದ್ದು ತೊಗೊಳ್ಬೇಕಂತಂದ್ರೂ ಕೂಡ ಸಿಗುತ್ತೆ. ಬೋನ್ಸಾಯಿ ಅಂತ ಹೇಳ್ಬಿಟ್ಟು. ಬನ್ನಿ ಒಳಗಡೆ ಹೋಗೋಣ ಈಗ. ನೋಡಿ, ಎಷ್ಟು ಚಿಕ್ಕ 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 ಚಿಕ್ಕದು ದೊಡ್ಡ ದೊಡ್ಡ ಮರಗಳು ನೋಡ್ತೀವಲ್ಲ, ಆ ಥರದ್ದು ಚಿಕ್ಕ ಚಿಕ್ಕ ಗಿಡದಲ್ಲಿ ಇದೆ ಅದು, ಪಾಟ್ನಲ್ಲಿ ಹಾಕಿದ್ದಾರೆ. ನೋಡಿ ಪಕ್ಷಿಗಳು ನೋಡಿ, ಆ ಸೌಂಡ್ ಕೇಳೋದೇ ಒಂಥರ ಚಂದ ಅನಿಸುತ್ತೆ. ನಿಮಗೂ ಇದನ್ನೆಲ್ಲ ತೋರಿಸೋಣ ಅಂಥೇಳಿ ವಿಡಿಯೋ ಮಾಡಿಕೊಂಡೆ ನಾನು. ಸೊ ನೋಡಿ, ನೀವು ಸಹ ಈ ಸರಿ ಮೈಸೂರಿಗೆ ಹೋದಾಗ ಒಮ್ಮೆ ವಿಸಿಟ್ ಮಾಡಿ ಸುಖವನಕ್ಕೆ. ತುಂಬ ಇಷ್ಟವಾಗಿರುವಂಥ ಪ್ಲೇಸ್ ಆಯಿತು ನನಗಿದು. ನಿಮ್ಗಳಿಗೂ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಒಮ್ಮೆ ವಿಸಿಟ್ ಮಾಡಿ. ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಎಷ್ಟು ನೀಟ್ನೆಸ್ ಅಂಡ್ ಕ್ಲೀನಾಗಿದೆ ಪ್ಲೇಸ್ ಎಲ್ಲ. ಒಳಗಡೆ ಬರ್ಡ್ಸ್ಗಳಿಗೆ ಅಷ್ಟೇ ನೀಟಾಗಿ ಅಷ್ಟೇ ಕೇರಿಂಗ್ ಮಾಡಿ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ. ಆ ಗಿಡಗಳಾಗಲಿ, ಆ ಮರಗಳು, ಚಿಕ್ಕ ಚಿಕ್ಕ ಮರಗಳಾಗಲಿ ನೋಡಿ, ಆ ಪೇಂಟಿಂಗ್ಸ್ ಆಗಲಿ ಎಷ್ಟು ಚೆನ್ನಾಗಿದೆ ನೋಡಿ. ಎಷ್ಟೊಂದು ಸುಮಾರು ಥರದ್ದು ಬರ್ಡ್ಸ್ಗಳಿದ್ದಾವೆ, ವೆರೈಟಿ ವೆರೈಟಿ ಬೇರೆ ಬೇರೆ ದೇಶದ್ದೆಲ್ಲನೂ ಇದೆ ಇಲ್ಲಿ. ಶಾಲಾ ಮಕ್ಕಳುಗಳಾಗಲಿ, ಕಾಲೇಜ್ ಮಕ್ಕಳುಗಳಾಗಲಿ, ಫ್ಯಾಮ್ಲೀಸ್ ಎಲ್ಲ ವಿಸಿಟ್ ಮಾಡ್ತಾರೆ ಇದನ್ನು ನೋಡೋದಕ್ಕೆ. ಅಷ್ಟು ಚೆನ್ನಾಗಿದೆ ನೋಡೋದಕ್ಕೆ.
ಇದನ್ನು ನೋಡಿ, ಆಂಜನೇಯದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇದನ್ನು. ತುಂಬ ಅಂದರೆ ಸಖತ್ತಾಗಿದೆ ಇದು ನೋಡೋದಕ್ಕೆ, ಏನೋ ಒಂಥರ ಖುಷಿ ಅನಿಸುತ್ತೆ. ಆಂಜನೇಯದ್ದು ನೋಡಿ, ಮೇಲ್ಗಡೆ ಆ ಬರ್ಡ್ಸಿಂದು ಇದು ಮಧ್ಯದಲ್ಲಿ ನನ್ನ ಮಗ ಫೋಟೋಸ್ ತೆಕ್ಕಿಸ್ಕೊಳ್ಳು ಅಂತಂತಂದರೆ ಬೇಡ ಬೇಡ ಅಂತ ಓಡ್ತಾ ಇದ್ದ. ನೋಡಿ, ಇದನ್ನು ಆ್ಯಕ್ಚುಲಿ ಏನಂದರೆ ಇದು ಪೂರ ನೋಡೋದಕ್ಕೆ 1 ಅವರ್ ಮೇಲೆ ಆಗುತ್ತೆ, 1.5 ಅವರ್ ಬೇಕಿದು ನೋಡೋದಕ್ಕೆ. ಇಲ್ಲಿಟ್ಟಿರುವಂತಹ ಒಂದೊಂದು ಚಿಕ್ಕ ಚಿಕ್ಕ ಮೂರ್ತಿಗಳಾಗಲಿ ಎಲ್ಲನೂ ಆಂಜನೇಯದ್ದು ಎಲ್ಲ ದೇವರುಗಳದ್ದು ಇಟ್ಟಿದ್ದಾರೆ. ಆ ಮರದ ಕೆಳಗಡೆ ಆ ಥರ ಆಂಜನೇಯಂದು ಸೆಟ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ. ನೋಡಿ, ಇಲ್ಲಿಂದ ಹೋಗ್ತಾ ಇದ್ದಾರೆ ಒಳಗಡೆ, ನೋಡ್ತಾ ಒಳಗೆ ಹೋದಷ್ಟು ಎಷ್ಟು ಚೆನ್ನಾಗಿ ನೋಡಿ, ಎಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿದೆ ಅಲ್ವಾ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ಇದು ಊಟಿ ರೋಡ್ ಹತ್ರ ಬರುತ್ತೆ, ಗಣಪತಿ ಸಚ್ಚಿದಾನಂದ ಆಶ್ರಮ ಇದು. ಸುಖವನ ಅಂತ ಸರ್ಚ್ ಮಾಡಿದರೆ ಸಿಗುತ್ತೆ ನಿಮಗೆ. ನೋಡಿ, ಜಿಂಕೆಯ ಕೆತ್ತನೆ ಆ ಥರದ್ದೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಮನೆಯವರು ಯಾವ ಯಾವ ಮರಗಳಿದೆ ಅದನ್ನೆಲ್ಲ ಓದ್ಕೋತ ಬರ್ತಾಯಿದ್ರು. ನೋಡಿ ಎಷ್ಟು ಚೆನ್ನಾಗಿದೆ, ದೊಡ್ಡ ದೊಡ್ಡ ಮರಗಳಾಗಲಿ, ಬರ್ಡ್ಸ್ ಹಂಗೆ ನಾವು ಓಡಾಡ್ತಾ ಇದ್ದರೆ ಮಧ್ಯದಲ್ಲಿ ಹಿಂಗೆ ಹಾರಿ ಹೋಗುತ್ತೆ ಹಂಗೆ. ಇದು ಇಷ್ಟೇ ಹೊರಗಡೆಯಿಂದ ಆಗುತ್ತೆ, ಇನ್ನೂ ಒಳಗಡೆ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ. ಎಲ್ಲ ನೀವು ಒಮ್ಮೆ ವಿಸಿಟ್ ಮಾಡಿ. ಮುಂಚೆನೇ ನೋಡಿದ್ದೀರಾ ಅಂತ ನನಗೆ ಕಮೆಂಟ್ ಹಾಕಿ, ನೋಡಿಲ್ಲ ಅಂತಂದರೆ ಒಮ್ಮೆ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಮಕ್ಕಳಿಗೆಲ್ಲ ಈ ವೀಕೆಂಡ್ಸ್ನಲ್ಲಿ ಅಲ್ಲಿ ಕರ್ಕೊಂಡು ಹೋಗ್ತಾ ಇರ್ತೀವಿ. ಈ ಥರ ಈ ಪಕ್ಷಿಗಳನ್ನೆಲ್ಲ ತೋರಿಸೋದಕ್ಕೆ ಕರ್ಕೊಂಡೋದ್ರೆ ಎಷ್ಟು ಖುಷಿ ಪಡ್ತಾರೆ ಮಕ್ಕಳೆಲ್ಲ ನೋಡೋದಕ್ಕೆ. ನೋಡಿ, ಅದು ಕೆತ್ತನೆ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಒಂದು ಚಿಕ್ಕ ಚಿಕ್ಕ ಒಂದು ಇದನ್ನು ಎಷ್ಟು ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ. ಆ ಕಲೆಯನ್ನು, ಒಂದು ಏನು ಪೇಂಟಿಂಗ್ಸ್ ಆಗಲಿ ಅಥವಾ ಇಲ್ಲೆಲ್ಲ ನೋಡಿ ನವಗ್ರಹದ್ದು ಇಟ್ಟಿದ್ದಾರೆ, ನವಗ್ರಹ ಮೂರ್ತಿಗಳಿದೆಲ್ಲ ದೇವರುಗಳು ಆಗುತ್ತೆ.
ನೋಡಿ, ಅಲ್ಲಿ ಇದೆಲ್ಲ ಹೊರಗಡೆದು ಆದರೆ ಈಗ ಒಳಗಡೆ ಹೋಗಬೇಕು. ಅಲ್ಲೆಲ್ಲ ಪೂರ ಎಲ್ಲ ಥರದ್ದು ಇನ್ನೂ ನಿಮಗೆ ಪಕ್ಷಿಗಳು ನೋಡೋದಕ್ಕೆ ಸಿಗುತ್ತೆ, ಇನ್ನೂ ಎಷ್ಟೊಂದು ಪಕ್ಷಿಗಳು ನೋಡೋದಕ್ಕೆ. ನೋಡಿ, ಇದು ಗಣಪತಿನ ಎಷ್ಟು ಚೆನ್ನಾಗಿದೆ, ಕಲ್ಲಿನಲ್ಲಿ ಕೆತ್ತಿದ್ದಾರೆ.
ಆ ಕಡೆ
ಹ್ಞೂ.
ಅಪ್ಪಿ ಬಿಡು.
ಹಿಂಗೆ ಹೋಗಿ ಬರ್ರಿ.
ಇಲ್ಲಿ ಇನ್ನೂ ಒಳಗಡೆ ತುಂಬ ಬರ್ಡ್ಸ್ಗಳಿದೆ, ಅಲ್ಲೆಲ್ಲೂ ಕ್ಯಾಮ್ರಾ ಎಲ್ಲ ಅಲೋ ಇಲ್ಲ. ಸೊ ಎಷ್ಟು ಸಾಧ್ಯನೋ ಅಷ್ಟು ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಆದರೆ ನೀವು ಸ್ವತಃ ಒಳಗಡೆ ಹೋಗ್ಬಿಟ್ಟು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. Thank you for watching. ಒಮ್ಮೆ ವಿಸಿಟ್ ಮಾಡಿ Shukavana Mysuru. Thank you, bye bye ಎಲ್ಲರಿಗೂ.